Ayodhya ಅಭಿವೃದ್ಧಿಗೆ ಕಿಕ್ ಸ್ಟಾರ್ಟ್, ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಹರಿಸಲು ಮೆಗಾ ಪ್ಲಾನ್. ಏರ್ಪೋರ್ಟ್, ರೈಲ್ವೆ ನಿಲ್ದಾಣ, ರಾಮ ಪಥಗಳು, Ayodhya ಶೇಪೇ ಚೇಂಜ್. Ayodhya ಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭ ಆಗೋಗಿದೆ. ಸಕಲ ತಯಾರಿ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡನೇ ತಾರೀಕು ಈ ಕಾರ್ಯಕ್ರಮ ನಡೆಯಲಿದ್ದು, ಇತ್ತೀಚಿನ ದಿನಗಳಲ್ಲಿ ಜಾಗತಿಕವಾಗಿ ನಡೀತಾ ಇರೋ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕ ಪ್ರಾಮುಖ್ಯತೆಯ ಕಾರ್ಯಕ್ರಮ ಅಂತ ಕರೆಸ್ಕೊಳ್ತಾ ಇದೆ. ಇದಕ್ಕಾಗಿ Ayodhya ಯನ್ನು ತುಂಬಾ ಚೆನ್ನಾಗಿ ಸಿಂಗಾರಗೊಳಿಸಲಾಗ್ತಾ ಇದೆ. ರಸ್ತೆ, ರೈಲು ಮೂಲಸೌಕರ್ಯ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಭಾರಿ ಬದಲಾವಣೆ ಆಗ್ತಾ ಇದ್ದು, ಬಿಲಿಯನ್ ಗಟ್ಟಲೆ ಹಣವನ್ನು ಖರ್ಚು ಮಾಡಿ Ayodhya ಶೇಪನ್ನು ಚೇಂಜ್ ಮಾಡಲಾಗ್ತಾ ಇದೆ. ಹಾಗಿದ್ರೆ Ayodhya ಯಲ್ಲಿ ಅಭಿವೃದ್ಧಿ ಹೇಗೆ ನಡೀತಾ ಇದೆ? ಶ್ರೀರಾಮರ ಹೆಸರಲ್ಲಿ Ayodhya ಯ ರೂಪ ಬದಲಾಗಿದ್ದು ಹೇಗೆ? ಧಾರ್ಮಿಕ ಕಾರಣಕ್ಕಷ್ಟೇ ಸುದ್ದಿ ಮಾಡ್ತಾ ಇದ್ದ Ayodhya ಈಗ ಯು ಪಿ ಆರ್ಥಿಕತೆಯ ಎಂಜಿನ್ ಆಗಿ ಬದಲಾಗ್ತಿರೋದು ಹೇಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸೌದಿ ಅರೇಬಿಯಾಗೆ, ಅಲ್ಲಿನ ಮಕ್ಕಾ ಮದೀನಾಗೆ ಜಗತ್ತಿನಾದ್ಯಂತ ಇರೋ ಮುಸ್ಲಿಮರು ಭೇಟಿ ನೀಡ್ತಾರೆ. ಯಾಕಂದರೆ ಮುಸ್ಲಿಂ ಧರ್ಮದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಮೊದಲ ಆರಂಭದ ಸ್ಥಾನಗಳನ್ನು ಅಲ್ಲಿ ಕೊಡಲಾಗತ್ತೆ. ಅದು ಬಿಟ್ಟರೆ ಜೆರುಸಲೇಮ್ಗೆ, ಬೆತ್ಲೆಹೆಮ್ಗೆ, ಆಮೇಲೆ ವ್ಯಾಟಿಕನ್ಗೆ ಜಗತ್ತಿನಾದ್ಯಂತ ಇರೋ ಕ್ರೈಸ್ತರು ನಂಬಿಕೆ ನಿಷ್ಠೆಯನ್ನು ತೋರಿಸ್ತಾರೆ. ಅದೇ ರೀತಿ ಹಿಂದೂ ಧಾರ್ಮಿಕ ನಂಬಿಕೆಗಳಲ್ಲಿ, ಸನಾತನ ನಂಬಿಕೆಗಳಲ್ಲಿ Ayodhya, ಆಮೇಲೆ ಕಾಶಿ ಇವುಗಳಿಗೆಲ್ಲ ಅತ್ಯಂತ ಪ್ರಮುಖವಾದ ಸ್ಥಾನವನ್ನು ಕೊಡಲಾಗಿದೆ. ತುಂಬ ಮಹತ್ವ ಇದೆ. ಈಗ ನೋಡಿ, ಈ ರೀತಿ ಹಿಂದೂ ತೀರ್ಥಕ್ಷೇತ್ರಗಳಲ್ಲಿ ಈ ಕಾಶಿ ಮತ್ತು Ayodhya ಎರಡೂ ಕೂಡ ಉತ್ತರ ಪ್ರದೇಶದಲ್ಲೇ ಬರುತ್ತೆ. ಮತ್ತೊಂದು ಕಡೆ ಮಥುರಾ ಕೂಡ ಕೃಷ್ಣ ಜನ್ಮಸ್ಥಾನ, ಅದು ಕೂಡ ಉತ್ತರ ಪ್ರದೇಶದಲ್ಲೇ ಬರುತ್ತೆ. ಹೀಗಾಗಿ ಈ ಧಾರ್ಮಿಕ ಪ್ರವಾಸೋದ್ಯಮ ಅಥವಾ ತೀರ್ಥ ಯಾತ್ರೆ ಅನ್ನೋದೇ ಯು ಪಿ ಆರ್ಥಿಕತೆಯ ಪ್ರಮುಖ ಶಕ್ತಿಗಳಲ್ಲಿ ಒಂದಾಗಿ ರೂಪುಗೊಳ್ತಾ ಇದೆ ಈಗ. ಅದರಲ್ಲಿ Ayodhya ಯನ್ನ ವರ್ಲ್ಡ್ ಕ್ಲಾಸ್ ಟೂರಿಸ್ಟ್ ಸ್ಪಾಟ್ ಮಾಡೋಕೆ ಕೇಂದ್ರ ಸರ್ಕಾರ ಹಾಗೂ ಯು ಪಿ ಸರ್ಕಾರ ಸೇರಿಕೊಂಡು ಪ್ಲಾನ್ ಮಾಡಿದ್ದಾರೆ. ಆ ಕಡೆ ಕಾಶಿದು Development ಪ್ಲಾನ್ ಎಲ್ಲ ಈ ಹಿಂದೆ ನಾವು ಒಂದ್ಸಲ ಡಿಸ್ಕಸ್ ಮಾಡಿದೀವಿ, ಯಾವ ರೀತಿ ಅಲ್ಲಿ ಶೇಪನ್ನು ಚೇಂಜ್ ಮಾಡೋ ಪ್ರಯತ್ನ ನಡೀತಾ ಇದೆ. ಅದು ಪ್ರಧಾನಮಂತ್ರಿಗಳ ಕ್ಷೇತ್ರ ಬೇರೆ, ವಾರಣಾಸಿಯಲ್ಲೇ ಬರುತ್ತೆ. ಅದು ಬಿಟ್ಟರೆ Ayodhya ಯಲ್ಲಿ ರಾಮ ಮಂದಿರ ಆಗ್ತಿರೋದ್ರಿಂದ ಇದರ ಮಹತ್ವ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ನ ಪ್ಲಾನ್ ಮಾಡಿದ್ದಾರೆ Ayodhya ನಲ್ಲಿ. ಎಷ್ಟರ ಮಟ್ಟಿಗೆ ಅಂದ್ರೆ ಮುಂದಿನ ಹತ್ತು ವರ್ಷಗಳಲ್ಲಿ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಂಪ್ಲೀಟ್ Ayodhya ಯ ಚಿತ್ರಣವನ್ನ ಇಷ್ಟು ತನಕ ಹೇಗಿತ್ತು ಅದನ್ನ ಮಗುಚಿ ಹಾಕೋಕೆ, ಕಂಪ್ಲೀಟ್ ಚಿತ್ರಣವನ್ನ ಚೇಂಜ್ ಮಾಡೋಕೆ, ಸೀನೆ ಬದಲಾಯಿಸೋಕೆ ಪ್ಲಾನ್ ಮಾಡಲಾಗಿದೆ.
ಹಾಗಾಗಿ ಅಮೌಂಟ್ ಕೂಡ ತುಂಬ ದೊಡ್ಡದೇ ಕಾಣಿಸ್ತಾ ಇದೆ ಇಲ್ಲಿ. ಸಣ್ಣ ಪುಟ್ಟ ಅಮೌಂಟ್ ಅಲ್ಲ. Ayodhyeಯಂತಹ ಒಂದು ನಗರಕ್ಕೆ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನು ಖರ್ಚು ಮಾಡಲಾಗ್ತಾ ಇದೆ. ಅಂಡಮಾನ್ ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶ ಇದೆಯಲ್ಲ, ಅದರ ಒಟ್ಟು ಜಿ ಡಿ ಪಿ ಆಗುತ್ತೆ ಇದು. ಸೊ ಅಷ್ಟು ಹಣವನ್ನು ಮುಂದಿನ ದಿನಗಳಲ್ಲಿ ಖರ್ಚು ಮಾಡೋಕೆ ಚಿಂತನೆ ನಡೆಸಲಾಗಿದೆ. ಇದರ ಜೊತೆಗೆ ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ Ayodhyeಯಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದು, ಏರ್ಪೋರ್ಟ್, ರೈಲ್ವೆ ನಿಲ್ದಾಣ, ರಸ್ತೆ ಸಂಪರ್ಕಗಳನ್ನು ಉನ್ನತ ದರ್ಜೆಗೆ ಏರಿಸಲಾಗಿದೆ. Ayodhye ರೂಪವನ್ನೇ ಬದಲಿಸಿದ ಯೋಗಿ. ಸ್ನೇಹಿತರೆ, ಯೋಗಿ ಆದಿತ್ಯನಾಥ್ ಅವರು ಯುಪಿ ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಕೆಲವೇ ತಿಂಗಳುಗಳಲ್ಲಿ Ayodhya ಹಾಗೂ ಫೈಜಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಅನ್ನ ಮರ್ಜ್ ಮಾಡಿ ಹೊಸ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಪನೆ ಮಾಡಲಾಗಿತ್ತು. Ayodhya ನಗರ ನಿಗಮ್ ಅಂತ ಇದಕ್ಕೆ ಹೆಸರನ್ನು ಇಡಲಾಗಿತ್ತು. ನಿಮ್ಗೆ ಗೊತ್ತಿರಲಿ, Ayodhya ಈ ಮುಂಚೆ ಫೈಜಾಬಾದ್ ಜಿಲ್ಲಾ ಕೇಂದ್ರದ ಒಳಗೆ ಒಂದು ಪುಟ್ಟ ಪಟ್ಟಣ ಅಂತ ಬರ್ತಾ ಇತ್ತು. ಆದರೆ ಎರಡು ಸಾವಿರದ ಹದಿನೆಂಟರ ನವೆಂಬರ್ ತಿಂಗಳಲ್ಲಿ ಆದಿತ್ಯನಾಥ್ ಸರ್ಕಾರ ಇದನ್ನು ಚೇಂಜ್ ಮಾಡಿ ಫೈಜಾಬಾದನ್ನೇ Ayodhya ಒಳಗೆ ಬರೋ ರೀತಿ ಮಾಡಿದೆ. ಅಂದರೆ Ayodhyeಯನ್ನು ಒಂದು ಜಿಲ್ಲೆಯನ್ನಾಗಿ ಘೋಷಣೆ ಮಾಡಲಾಗಿದೆ. ಆ ಕಡೆ ಫೈಜಾಬಾದ್ ರೈಲ್ವೆ ಜಂಕ್ಷನ್ ಅನ್ನ Ayodhya ಕಂಟೋನ್ಮೆಂಟ್ ಅಂತ ಮರುನಾಮಕರಣ ಮಾಡಲಾಗಿದೆ. ಸಂಪರ್ಕ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ. ಇನ್ನು Ayodhyeಯನ್ನು ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡಿದ ನಂತರ ಮೂಲ ಸೌಕರ್ಯ ಹಾಗೂ ಸಂಪರ್ಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ. ಉತ್ತರ ಪ್ರದೇಶದ ಎಂಜಿನ್ ಅಂತ ಕರೆಯಲಾಗೋ ನೋಯ್ಡಾ, ಲಕ್ನೋದಂಥ ಸಿಟಿಗಳ ರೀತಿಯಲ್ಲಿ Ayodhyeಯನ್ನು ದೊಡ್ಡ ಸಿಟಿಯಾಗಿ ಮಾಡೋಕೆ ಪ್ಲಾನ್ ಮಾಡಲಾಗಿದೆ. ಇದರ ಭಾಗವಾಗಿ ಕೇವಲ ಯುಪಿ ಸರ್ಕಾರದ ವತಿಯಿಂದಲೇ ಇನ್ನೂರಕ್ಕೂ ಅಧಿಕ ಪ್ರಾಜೆಕ್ಟ್ಗಳನ್ನು ಹಮ್ಮಿಕೊಳ್ಳಲಾಗಿದೆ. ಒಟ್ಟು ಮೂವತ್ತೇಳು ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ಬೇರೆ ವರ್ಕ್ Ayodhyeಯಲ್ಲಿ ಆಗ್ತಾ ಇದೆ. ಈ ಇನ್ನೂರು ಪ್ರಾಜೆಕ್ಟ್ಗೆ ಸುಮಾರು ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಖರ್ಚು ಮಾಡಲಾಗ್ತಾ ಇದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸ್ನೇಹಿತರೆ, Ayodhyeಯಲ್ಲಿ ಆಗಿರೋ ಅತಿ ದೊಡ್ಡ ಪ್ರಾಜೆಕ್ಟ್ಗಳ ಪೈಕಿ ಇದು ಕೂಡ ಒಂದು. Ayodhyeಯನ್ನು ಎಕನಾಮಿಕ್ ಹಬ್ ಮತ್ತು ವರ್ಲ್ಡ್ ಟೂರಿಸ್ಟ್ ಸ್ಪಾಟ್ ಮಾಡೋಕೆ ಯುಪಿ ಸರ್ಕಾರ ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ಕೂಡ ಮಾಡಿಬಿಟ್ಟಿದೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಇದಕ್ಕಾಗಿ ಮುನ್ನೂರ ಹದಿನೆಂಟು ಎಕರೆ ಪ್ರದೇಶವನ್ನು ಟ್ರಾನ್ಸ್ಫರ್ ಮಾಡಿದೆ. ಈಗಾಗಲೇ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಹಾಗೂ ಮೂವತ್ತು ಮೀಟರ್ ಅಗಲದ ಏರ್ ಸ್ಟ್ರಿಪ್ ನಿರ್ಮಾಣ ಮಾಡಲಾಗಿದೆ. ಇದನ್ನ ಮತ್ತೆ ಹನ್ನೆರಡು ಎಕರೆಯಷ್ಟು ವಿಸ್ತರಣೆ ಮಾಡಿ ಸುಮಾರು ಮೂರು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದದ ರನ್ವೇ ಮಾಡೋಕೆ ಪ್ಲಾನ್ ಹಾಕಲಾಗಿದೆ. ಖುದ್ದು ಕೇಂದ್ರ ವಿಮಾನಯಾನ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಏನೋ ಏರ್ಪೋರ್ಟ್ಗೆ ರಾಮಾಯಣ ಬರೆದ ಮಹರ್ಷಿ ವಾಲ್ಮೀಕಿ ಅವರ ಹೆಸರನ್ನ ಇಡಲಾಗಿದ್ದು, ಈ ಏರ್ಪೋರ್ಟ್ ಅನ್ನು ಸಾಂಪ್ರದಾಯಿಕ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಅಂದಾಜು ಸಾವಿರದ ನಾನ್ನೂರೈವತ್ತು ಕೋಟಿ ರೂಪಾಯಿ ಖರ್ಚಾಗಿದೆ. ಏರ್ಪೋರ್ಟ್ನ ಒಳಗೆ ರಾಮಾಯಣದ ಚಿತ್ರಗಳನ್ನು ಬರೆಯಲಾಗಿದೆ. ಶ್ರೀರಾಮರ ಬಾಲ್ಯವನ್ನು ಹೇಳುವ ಮತ್ತು ರಾಮಾಯಣದ ಇತರ ಸನ್ನಿವೇಶಗಳನ್ನು ಪೇಂಟಿಂಗ್ ಮೂಲಕ ಚಿತ್ರಿಸಲಾಗಿದೆ. ಅಲ್ಲೇ L E D lightings, fountains, solar power plant ಎಲ್ಲವನ್ನ ಅಳವಡಿಸಲಾಗಿದೆ. ಹೀಗಾಗಿನೇ ಈ ಏರ್ಪೋರ್ಟ್ಗೆ ಐದು ಸ್ಟಾರ್ ಫೈವ್ ಸ್ಟಾರ್ ರೇಟಿಂಗ್ ಕೊಡಲಾಗಿದೆ. ಈ ಏರ್ಪೋರ್ಟ್ Ayodhyeಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷ ಸುಮಾರು ಹತ್ತು ಲಕ್ಷ ಪ್ರಯಾಣಿಕರು ಬರೋ ನಿರೀಕ್ಷೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಇಂಡಿಗೋ ಸಂಸ್ಥೆ ದಿಲ್ಲಿಯಿಂದ Ayodhyeಗೆ ಫ್ಲೈಟ್ ಸರ್ವಿಸ್ ಕೊಡೋದಾಗಿ ಅನೌನ್ಸ್ ಮಾಡಿದ್ದು, ಶೀಘ್ರದಲ್ಲಿ ಅಹಮದಾಬಾದ್ನಿಂದಲೂ Ayodhya ಗೆ ಫ್ಲೈಟ್ ಸರ್ವಿಸ್ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ನಗರಗಳಿಗೆ ವಿಸ್ತರಣೆಯಾಗುತ್ತೆ. ದೇಶ ವಿದೇಶಗಳಿಂದ Ayodhya ಗೆ ಭಕ್ತರು ಮತ್ತು ಪ್ರವಾಸಿಗರು ಹೋಗ್ತಾರೆ. ಬೆಂಗಳೂರಿಂದ ಕೂಡ Ayodhya ಗೆ ನೇರವಾಗಿ ಹೋಗುವಂತ ದಿನಗಳು ಬರ್ತಾ ಇದೆ. Ayodhya ರೈಲು ಜಾಲ. ಉತ್ತರ ಪ್ರದೇಶ ಹಾಗೂ ಕೇಂದ್ರ ಸರ್ಕಾರಗಳು ಸೇರಿ ಭಕ್ತರು ಮತ್ತು ಪ್ರವಾಸಿಗರನ್ನ ಸೆಳೆಯೋಕೆ Ayodhya ಯಲ್ಲಿ ರೈಲ್ವೆ ಸ್ಟೇಷನ್ಗಳನ್ನ ಉತ್ತಮ ದರ್ಜೆಗೇರಿಸಿದ್ದಾರೆ. ಈಗಾಗಲೇ Ayodhya ರೈಲು ನಿಲ್ದಾಣವನ್ನ Ayodhya ಧಾಮ್ ಅಂತ ಮರುನಾಮಕರಣ ಮಾಡಲಾಗಿದೆ. ರೈಲು ನಿಲ್ದಾಣವನ್ನ ಕೂಡ ದೇವಸ್ಥಾನದ ಮಾದರಿಯಲ್ಲಿ ಮೂರು ಅಂತಸ್ತಿನಲ್ಲಿ ಕಟ್ಟಲಾಗಿದೆ. ಜಾನಪದ ಹಾಗೂ ಕಲ್ಚರಲ್ ಟಚ್ ಕೊಡಲಾಗಿದೆ. ಆದರೆ ರೈಲ್ವೆ ಸ್ಟೇಷನ್ನ ಇಂಟೀರಿಯರ್ ಇದೆಯಲ್ಲ, ಏರ್ಪೋರ್ಟ್ ಸ್ಟೈಲ್ನಲ್ಲಿ ಮಾಡಲಾಗಿದೆ. ಈ ನಿಲ್ದಾಣಕ್ಕೆ ಮೊದಲ ಹಂತದಲ್ಲಿ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಖರ್ಚಾಗಿದೆ ಈ ಒಂದು ರೈಲ್ವೆ ಸ್ಟೇಷನ್ಗೆ. ಇಲ್ಲಿ ಲಗೇಜ್ ಸ್ಟೋರೇಜ್ ರೂಮ್ಗಳು, ಉತ್ತಮ ದರ್ಜೆಯ ಚೈಲ್ಡ್ ಕೇರ್ ರೂಮ್ಗಳು ಹಾಗೂ ಪೂಜಾ ಮಳಿಗೆಗಳು ರೈಲ್ವೆ ಸ್ಟೇಷನ್ನಲ್ಲೇ ಸಿಗುತ್ತೆ. ಈಗಾಗಲೇ ಇದಕ್ಕೆ ಗ್ರೀನ್ ಸ್ಟೇಷನ್ ಅನ್ನೋ ಗರಿ ಕೂಡ ಸಿಕ್ಕಿದ್ದು, ಮುಂದೆ ಹೊಸ ಸ್ಟೇಷನ್ಗಳನ್ನ ಮತ್ತಷ್ಟು ನಿರ್ಮಾಣ ಮಾಡೋ ಪ್ಲಾನ್ ಕೂಡ ಇದೆ. ಸದ್ಯ ಎರಡು ಅಮೃತ್ ಭಾರತ್ ರೈಲು ಹಾಗೂ ಆರು ವಂದೇ ಭಾರತ್ ರೈಲುಗಳು ವಿವಿಧ ನಗರಗಳಿಂದ Ayodhya ಗೆ ಕನೆಕ್ಟ್ ಆಗಿ ಓಡ್ತಾ ಇವೆ. ಪಿಎಂ Modi ಈ ರೈಲುಗಳಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ನವ Ayodhya ಇದು ಯುಪಿಯ ನಗರಾಭಿವೃದ್ಧಿ ಇಲಾಖೆ ಕೈಗೊಂಡಿರುವ ಪ್ಲಾನ್ ಯೋಜನೆ ಇದು. ಈ ನವ Ayodhya ಯೋಜನೆ ಅಡಿಯಲ್ಲಿ ಸಾವಿರದ ಇನ್ನೂರು ಎಕರೆ ಪ್ರದೇಶದಲ್ಲಿ ಒಂದು ಹೊಸ ಟೌನ್ಶಿಪ್ ಬಿಲ್ಡ್ ಮಾಡೋ ಉದ್ದೇಶ ಇದೆ. ಅಲ್ಲಿ ವಸತಿ ಗೃಹಗಳು, ಗೆಸ್ಟ್ ಹೌಸ್ಗಳು, ಹೋಟೆಲ್ ರೆಸ್ಟೋರೆಂಟ್ಗಳನ್ನು ನಿರ್ಮಾಣ ಮಾಡಿ ಲಕ್ಸುರಿ ಆತಿಥ್ಯದ, ಲಕ್ಸುರಿ ಹಾಸ್ಪಿಟಾಲಿಟಿಯ ಪ್ಲಾನ್ ಕೂಡ ಇಟ್ಕೊಂಡಿದ್ದಾರೆ. ಇದರ ಜೊತೆಗೆ ಒಳಚರಂಡಿ, ನೀರಿನ ಸಂಪರ್ಕ, ಪವರ್ ಸ್ಟೇಷನ್ ಎಲ್ಲವನ್ನ ಹೊಸದಾಗಿ ನಿರ್ಮಾಣ ಮಾಡಲಾಗ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ Ayodhya ಯುದ್ದಕ್ಕೂ ಅತ್ಯುತ್ತಮವಾದ ರಸ್ತೆ ಜಾಲ ನಿರ್ಮಾಣ ಮಾಡಲಾಗ್ತಾ ಇದೆ. ಯಾಕಂದ್ರೆ ಶ್ರೀರಾಮ ಮಂದಿರ ಓಪನ್ ಆದಮೇಲೆ ಪ್ರತಿದಿನ ನಾರ್ಮಲ್ ಡೇಸ್ನಲ್ಲೇ ಎರಡು ಲಕ್ಷ ಜನ ಬರ್ಬೋದು. ವಿಶೇಷ ಸಂದರ್ಭಗಳಲ್ಲಿ ಐದು ಲಕ್ಷಕ್ಕೆ ರೀಚ್ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಸೊ ಇದೆಲ್ಲವನ್ನ ಮೇಂಟೈನ್ ಮಾಡಬೇಕು ಅಂದರೆ Ayodhya ಇನ್ನಷ್ಟು ಅಪ್ಗ್ರೇಡ್ ಆಗಬೇಕು, ಅಟ್ರಾಕ್ಟಿವ್ ಆಗಿ ಕಾಣಬೇಕು. ಇದನ್ನು ಮೈಂಡಲ್ಲಿ ಇಟ್ಕೊಂಡು ಕೆಲಸ ನಡೀತಾ ಇದೆ. ಪ್ರಮುಖವಾಗಿ ರೋಡ್ಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಲಾಗ್ತಾ ಇದೆ. ಈಗಾಗಲೇ ರಾಮ ಮಂದಿರದಿಂದ ನಯಾ ಘಾಟ್ನ ಮಾರ್ಗವಾಗಿ ಸುಗ್ರೀವ್ ಕಿಲಾ ತಲುಪೋಕೆ ಐದು ಪಾಯಿಂಟ್ ಏಳು ಏಳು ಕಿಲೋಮೀಟರ್ ಉದ್ದದಲ್ಲಿ Ramajanmabhumi ಪಥ ನಿರ್ಮಾಣ ಮಾಡಲಾಗ್ತಾ ಇದೆ. ಏನು ಭಕ್ತಿ ಪಥ ಅಂತ ಹೇಳಿ ಇದು ಮಂದಿರದಿಂದ ಮೇನ್ ರೋಡ್ಗೆ ಕನೆಕ್ಟ್ ಮಾಡೋಕೆ ನಿರ್ಮಾಣ ಮಾಡಲಾಗಿದೆ. ಇದು ಎಂಟುನೂರ ಐವತ್ತು ಮೀಟರ್ ಉದ್ದ ಇದೆ. ಈ ಕಡೆ ರಾಮ ಪಥ ಅಂತ ಹೇಳಿ ಸದತ್ಗಂಜ್ನಿಂದ ರಾಮ ಜನ್ಮಭೂಮಿಗೆ ಸುಮಾರು ಹನ್ನೆರಡು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ದಾರಿಯುದ್ದಕ್ಕೂ ಶಾಪಿಂಗ್ ಕಾಂಪ್ಲೆಕ್ಸ್ಗಳು, ಸಣ್ಣ ಪುಟ್ಟ ಮಳಿಗೆಗಳು, ಹೋಟೆಲ್ಗಳು ತಲೆ ಎತ್ತಲಿದ್ದು Ayodhya ಗೆ ಫೈನಲ್ ರೂಪವನ್ನು ಕೊಡಲಿವೆ. ಜೊತೆಗೆ ಸಾವಿರಾರು ಜನರಿಗೆ ಉದ್ಯೋಗ ಸೃಷ್ಟಿಯಾಗತ್ತೆ. ಇದರಿಂದ ಓವರಾಲ್ ಯು ಪಿ ಆರ್ಥಿಕತೆಗೂ ಬೂಮ್ ಆಗತ್ತೆ ಅಥವಾ ಬೂಸ್ಟ್ ಸಿಗುತ್ತೆ ಅಂತ ಯೋಗಿ ಸರ್ಕಾರ ಪ್ಲಾನ್ ಮಾಡಿದೆ. ಈಗಾಗಲೇ ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮದಿಂದಲೇ Ayodhya ದುಬಾರಿ ನಗರವಾಗಿ ಬದಲಾಗಿದೆ.
ಒಂದು ರೂಮ್ ಬಾಡಿಗೆ ದಿನಕ್ಕೆ ಹದಿನೇಳು ಸಾವಿರದಿಂದ ಎಪ್ಪತ್ಮೂರು ಸಾವಿರ ತನಕ ಹೋಗ್ತಾ ಇದೆ. ಜೊತೆಗೆ ಪಿ ಎಂ Modi Ayodhya ಯಾದ್ಯಂತ ಹೊಸದಾಗಿ ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಲವತ್ತಾರು ಮೂಲಸೌಕರ್ಯ ಪ್ರಾಜೆಕ್ಟ್ಗಳಿಗೆ ಈಗ ಚಾಲನೆ ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ Ayodhya ಯಲ್ಲಿ ಶ್ರೀರಾಮರ ವಿಶ್ವದ ಅತಿದೊಡ್ಡ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಲಾಗತ್ತೆ. ಎರಡು ಸಾವಿರದ ಹದಿನೇಳರಲ್ಲೇ ಯೋಗಿ ಸರ್ಕಾರ ಅನೌನ್ಸ್ ಮಾಡಿತ್ತು. ಡಿಸೈನ್ ಕೂಡ ಫೈನಲ್ ಆಗಿದೆ. ಯು ಪಿ ಕ್ಯಾಬಿನೆಟ್ ಸುಮಾರು ಇನ್ನೂರು ಕೋಟಿ ರೂಪಾಯಿ ಹಣವನ್ನು ಮಂಜೂರು ಕೂಡ ಮಾಡಿದೆ. ಈ ಮೂರ್ತಿ ಸುಮಾರು ಎಂಟುನೂರ ಇಪ್ಪತ್ತ್ಮೂರು ಅಡಿ ಎತ್ತರ ಇರಲಿದ್ದು ಗುಜರಾತ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿಗಿಂತ ಎತ್ತರವಾಗಿರುತ್ತೆ. ಅಂದಹಾಗೆ ಗುಜರಾತ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಪ್ರತಿಮೆ ಸುಮಾರು ಐನೂರ ತೊಂಬತ್ತೇಳು ಅಡಿ ಎತ್ತರ ಇದೆ, ವಿಶ್ವದ ಅತಿ ಎತ್ತರದ ಪ್ರತಿಮೆ. ಈಗ ಅದಕ್ಕಿಂತಲೂ ದೊಡ್ಡ, ಅದಕ್ಕಿಂತಲೂ ಈ ಸ್ಟ್ಯಾಚ್ಯೂ ಆಫ್ ಯೂನಿಟಿಗಿಂತಲೂ ಒಂದು ಇನ್ನೂರು ಅಡಿ ಜಾಸ್ತಿ, ಒಟ್ಟು ಎಂಟುನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ವಿಶ್ವದ ಅತಿ ಎತ್ತರದ ಪ್ರತಿಮೆ ಅದು ಶ್ರೀರಾಮರ ಪ್ರತಿಮೆಯಾಗುತ್ತೆ ಅಂತ ಯು ಪಿ ಸರ್ಕಾರ ಹೇಳಿದೆ. ರಾಮ ಮೂರ್ತಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಟೋಟಲ್ ಖರ್ಚಾಗ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಗುಜರಾತ್ ಸರ್ಕಾರ ಹಾಗೂ I I T Kanpur ಇದಕ್ಕೆ ಟೆಕ್ನಿಕಲ್ ಸಪೋರ್ಟ್ ಕೊಡ್ತಾ ಇವೆ. ಮೂರ್ತಿಯ ಜೊತೆಗೆ ಮ್ಯೂಸಿಯಂ, ಲೈಬ್ರರಿ, ಫುಡ್ ಕೋರ್ಟ್ ಇತ್ಯಾದಿಗಳು ಇರ್ತವೆ. Ayodhya ಯಲ್ಲಿ ಥೀಮ್ ಪಾರ್ಕ್ ನಿರ್ಮಾಣ ಮಾಡೋ ಯೋಜನೆ ಕೂಡ ಇದೆ. ಒಟ್ಟಲ್ಲಿ ಒಂದು ಕಾಲದಲ್ಲಿ ಧಾರ್ಮಿಕ ಸಂಘರ್ಷದ ಸೆಂಟರ್ ಪಾಯಿಂಟ್ ಆಗಿದ್ದ ಈ ಜಾಗ ಇದೀಗ ತನ್ನ ರೂಪವನ್ನ ಚೇಂಜ್ ಮಾಡ್ಕೊಳ್ತಿದೆ. ಧಾರ್ಮಿಕ ಯಾತ್ರಾ ಸ್ಥಳದ ಜೊತೆಗೆ ಇದನ್ನ ಪ್ರವಾಸಿ ತಾಣವನ್ನಾಗೂ ಕೂಡ ಬದಲಾಯಿಸಿ ಅದರ ದೊಡ್ಡ ಲಾಭ ಯುಪಿಗೆ ಹಾಗೂ Ayodhya ಗೆ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಯು ಪಿ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.